ಎಷ್ಟು ಮಟ್ಟಿಗೆ ಸದನ ಪ್ರಸ್ತುತವಾಗಿದೆ?
ಇಲ್ಲಿ ರಾಜ್ಯದ
ಜಾತಕ ಇಲ್ಲೈತೆ.
ಈ ರೀತಿ
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ.
ಎಷ್ಟು ಜನ ಕೂತಿರೋರು, ಎಷ್ಟು ಜನದ್ದು
ಭ್ರಷ್ಟಾಚಾರದ ಆಪಾದನೆ
ನೀವ್ ಹೇಳ್ತೀರಿ
ಇದೆಲ್ಲ ಬಿಚ್ಚಿಡ್ತೀವಿ, ನಮಗೂ ಕೊಡಿ
ಚರ್ಚೆ
ಅಗತ್ಯ ವಿಚಾರ
ಅವಕಾಶ.
ಆಗ್ಲೇಬೇಕು.
ಅಂತ ಹೇಳಿ, ಅವ್ರು
ಇದೆಲ್ಲ
ಎಷ್ಟು ಜನದಂತೆ ಇಲ್ಲೈತೆ
ಹೇಳ್ತಾರೆ ಇಡೀ ಜಾತಕ ನನ್ನ ಕೈಯಲ್ಲಿದೆ, ನಾನಿಲ್ಲಿ ಏನ್ ಮಾಡುದು ಈಗ
ಈ ಜುಡಿಷಿಯಲ್ ಕಮಿಷನ್
ಮೂಡಾದು
ಕೂತ್ಕೊಂಡು?
ಇರ್ಲಿ ಇರ್ಲಿ,
ಎಷ್ಟು?
ನೀವಿಬ್ರು ಕೂಡ ಜುಡಿಷಿಯಲ್
ಸಾಬೀತಾಗಿರುವಂತದ್ದು.
ಮಾನ್ಯ ಸಭಾಧ್ಯಕ್ಷರೇ,
ಕಮಿಷನ್ ಕೊಡಿ.
ಇದನ್ನು ಚರ್ಚೆ
ಇಲ್ಲಿದೆ ಜಾತಕ, ದಯವಿಟ್ಟು ನಮಗೂ ಅವಕಾಶ ಮಾಡ್ಕೊಡಿ, ನಾವು ಹೇಳ್ತೀವಿ.
ಏನು ಇಟ್ಕೊಂಡು ಕೂತೀರೇನು? ಏನು ಈಗ ಇಟ್ಕೊಂಡ್ರೆ ಫೈಲ್ ಇಟ್ಕೊಂಡ್ರೆ ಏನು?
ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ ಮಾಡ್ರಿ.
ಏನಿದೆ ಫೈಲಲ್ಲಿ?
ಇಲ್ಲ
ಅಲ್ಲ, ಇಲ್ಲಿ ನೀವು ಹೀಗೆ
ಅದಕ್ಕೆ ಚರ್ಚೆ ಮಾಡೋಣ,
ಅಧ್ಯಕ್ಷರೇ,
ಬೊಬ್ಬೆ ಹಾಕ್ಲಿಕ್ಕೆ ಆಯ್ತು, ಅಲ್ಲಿ ಅವರು ಹಾಗೆ ಬೊಬ್ಬೆ ಹಾಕ್ಲಿಕ್ಕೆ ಆಯ್ತು.
ಅದಕ್ಕೆ ಚರ್ಚೆ ಮಾಡೋಣಪ್ಪ, ಅದಕ್ಕೆ ಚರ್ಚೆ
ನಮಗೂ ಮಾತಾಡ್ಲಿಕ್ಕೆ, ನಮಗೂ
ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ
ಮಾಡಬೇಕು.
ಸರ್ಕಾರ
ಮಾತಾಡ್ಲಿಕ್ಕೆ ನಮಗೂ
ಮಾಡಿ.
ನೋಡುವ,
ಅವಕಾಶ ಮಾಡ್ಕೊಡಿ.
ನಾವೇನ್ ಬೇರೆ ಕೇಳ್ತಿಲ್ಲ,
ಮಾನ್ಯ ವಿರೋಧ ಪಕ್ಷದ
ಸರ್ಕಾರ ನೋಡುವ.
ನಾವೇನ್ ಬೇರೆ ಕೇಳ್ತಿಲ್ಲ,
ನಾಯಕರೇ,
ನಾವು ರೆಡಿ ಇದ್ದೀವಿ.
ನಾವೇನ್ ಬೇರೆ ಏನ್ ಕೇಳ್ತಿಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಧ್ಯಕ್ಷರೇ,
ವಿರೋಧ ಪಕ್ಷವಾಗಿ ನಿಮ್ಮನ್ನ ಹೊಗಳಕ್ ಇಲ್ಲಿ ಬಂದಿಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಇವರು ಒಂದು.
ನೀವು ಕೂತ್ಕೊಳ್ಳಿ, ಯಾಕೆ ನಿಲ್ತೀರಿ ನೀವು?
ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷವಾಗಿ ನಾವು ಹೊಗಳಕ್ ಬಂದಿಲ್ಲ ಇಲ್ಲಿ.
ತಮ್ಮ ಆನಂದ್ ಕೂತ್ಕೊಳ್ಳಿ, ಮಾತಾಡ್ತಾರೆ ಅಲ್ಲಿ. ಲಾ ಮಿನಿಸ್ಟರ್ ಮಾತ್ರ ಕೂತ್ಕೊಳ್ಳಿ. ರವಿ, ರವಿ ಕೂತ್ಕೊಳ್ಳಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ ಇವ್ರೆ,
ಅಧ್ಯಕ್ಷರೇ, ನೀಟ್ ಬಗ್ಗೆ.
ನೀಟ್ ಪ್ರಶ್ನೋತ್ತರ ನಿಯಮಗಳು, ಕಾನೂನು ಇವುಗಳ ಗೌರವಿಸ್ಬೇಕಲ್ಲ.
ಕೂತ್ಕೊಳ್ಳಿ ಆನಂದ್, ಕೂತ್ಕೊಳ್ಳಿ. ಸುರೇಶ್, ಸುರೇಶ್ ಮಂತ್ರಿ ಅವರೇ, ಸುರೇಶ್ ಲಾ ಮಿನಿಸ್ಟರ್ ಹೇಳ್ತಾರೆ ನೋಡು.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅಲ್ಲರಿ, ಅದಷ್ಟು
ಅಧ್ಯಕ್ಷರೇ,
ಅಧ್ಯಕ್ಷರೇ,
ತರಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ ನೀವು?
ಮಂತ್ರಿ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಅದಷ್ಟನ್ನೇ ತರಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ?
ಮಂತ್ರಿ ಅವರೇ,
ಹೆಲಿಕಾಪ್ಟರ್ ತುಂಬ್ಕೊಂಡು ಬಂದಿದ್ದಾರೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋ
ರೆಕಾರ್ಡ್ಗಳನ್ನ. ಇದ್ರ ಅರ್ಥ ಏನು?
ಸನ್ಮಾನ್ಯ ಅಧ್ಯಕ್ಷರೇ,
ನೀಟ್ ಬಗ್ಗೆ ಮಾತಾಡಬೇಕು ಅಧ್ಯಕ್ಷರೇ.
ರವಿ ಅವರು ಮಾತಾಡ್ತಿದ್ದಾರೆ ಅಲ್ಲಿ, ಅವರು ನೀವೆದ್ದು ಮಾತಾಡ್ದ?
ಮೂಡ ಹಗರಣದಲ್ಲಿ ಫೈಲ್ಗಳೆಲ್ಲೋಯ್ತು, ಫೈಲ್ಗಳೆಲ್ಲಾಯ್ತು ಮೂಡ ಹಗರಣದ್ದು. ಮೂಡ ಫೈಲ್ ನೀವ್ ಯಾಕೆ ತುಮ್ಕಿ ಬಂದ್ರಿ?
ಸನ್ಮಾನ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.